ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ನಾವು ಒಡವೆಗಳನ್ನು ಗಿರ್ವಿ ಇಟ್ಟಿರ್ತೀವಲ್ವಾ, ಅದನ್ನು ಹೇಗೆ ನಾವು ಬಿಡಿಸ್ಕೋಬೋದು ಈಸಿಯಾಗಿ. ಮತ್ತು ಎಷ್ಟೋ ಜನ ಅದನ್ನು ಇಟ್ಬಿಟ್ಟು ಮುಳುಗೋಗಿರುತ್ತೆ, ಬಿಡಿಸೋಕ್ಕಾಗ್ದೇ ಮುಳುಗೋಗಿರುತ್ತೆ. ಅದನ್ನು ನಾವು ಹೇಗೆ ಈಸಿಯಾಗಿ ಬಿಡಿಸ್ಕೋಬೋದು, ಮತ್ತು ಯಾವ ಕಡೆ ಇಟ್ಟರೆ ಒಳ್ಳೆಯದು, ಮತ್ತು ಬಡ್ಡಿಗಳು ಯಾವ ಥರ ಎಲ್ಲಿ ಜಾಸ್ತಿ ಇರುತ್ತೆ, ಎಲ್ಲಿ ಕಡಿಮೆ ಇರುತ್ತೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಯಾರೆಲ್ಲ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು. ತುಂಬ ಇಷ್ಟ ಆಗುತ್ತೆ, ನೀವೆಲ್ಲ ಅಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಇಷ್ಟ ಆಗುತ್ತೆ, ತುಂಬ ಖುಷಿ ಪಡ್ತಾ ಇದ್ದೀನಿ. ಅದಕ್ಕಂತೂ ನಾನು ಎಷ್ಟು ಸತಿ ನೋಡ್ತೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಸತಿ ನೋಡ್ತಾನೆ ಇರ್ತೀನಿ. ರಿಪ್ಲೈನು ಕೂಡ ಮಾಡ್ತೀನಿ ಎಲ್ಲರಿಗೂ ಕೂಡ, ತುಂಬ ಖುಷಿಯಾಗುತ್ತೆ. ಮತ್ತು ಯಾರೆಲ್ಲ ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ನಾಳೆ ಕಮೆಂಟ್ ಮಾಡಿ ಹೇಳಿ. ನನಗೂ ಕೂಡ ಗೊತ್ತಾಗುತ್ತೆ ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ಪ್ಲೀಸ್ ಯಾರು ಮರಿಬೇಡಿ, ಪ್ಲೀಸ್ ಎಲ್ಲರೂ ಯಾವ ಊರಿಂದ ನೋಡ್ತಾ ಇದ್ದೀರಾ ವಿಡಿಯೋ ಅನ್ನೋದನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿದ್ರೆ ನಾನು ಹೇಳೋ ವಿಷಯನ ನಿಮಗೆ ಅಷ್ಟು ಅರ್ಥ ಆಗಲ್ಲ, ಅದಕ್ಕೋಸ್ಕರ. ಮತ್ತು ಇವತ್ತು ಸುಮಂಗಲಿ ಅನ್ನೋರ್ದು ಆ್ಯನಿವರ್ಸರಿ, ಅವ್ರಿಗೆ ಹ್ಯಾಪಿ ಆ್ಯನಿವರ್ಸರಿ ಸುಮಂಗಲಿ ಸಿಸ್ಟರ್. ನೀವಂತೂ ದಿನ ಕಮೆಂಟ್ ಮಾಡ್ತಾ ಇರ್ತೀರಾ, ನಿಮ್ಮ ಕಮೆಂಟ್ ನೋಡ್ತಾನೆ ಇರ್ತೀನಿ, ತುಂಬ ಖುಷಿಯಾಗುತ್ತೆ. ತುಂಬ ತುಂಬ thanks ನಿಮಗೆ. ಇವತ್ತು ವಿಡಿಯೋ ಮಾಡ್ತಾ ಇರೋದು ನಾನು, ನಾಳೆ ಅಪ್ಲೋಡ್ ಆಗುತ್ತೆ, ಸ್ವಲ್ಪ ಲೇಟಾಗಿ, ಒಂದಿನ ಲೇಟಾಗಿ ಈ ವಿಡಿಯೋ ನಿಮಗೆ ತಲುಪುತ್ತೆ. ಏನಾದರೂ ನೀವು ವಿಡಿಯೋ ನೋಡ್ತಾ ಇದ್ದೀರಿ ಅಂತ ಅಂದರೆ ನಿಮಗೆ ಹ್ಯಾಪಿ ಆ್ಯನಿವರ್ಸರಿ. 100 ಕಾಲ ಖುಷಿಯಾಗಿ ನೀವು ನಿಮ್ಮ ಹಸ್ಬೆಂಡು ಚೆನ್ನಾಗಿರಿ, ಸರಿನಾ? ಮತ್ತು ಹೇಗೆಲ್ಲ ಆಚರಿಸ್ತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಮತ್ತು ಇವತ್ತಿನ ವಿಡಿಯೋದೊಳಗಡೆ ಹೋಗೋಣ ಬನ್ನಿ.
ಇವತ್ತಿನ ಟಾಪಿಕ್ ಬಂದು ಚಿನ್ನದ ಸಾಲ ತೀರಿಸುವುದು ಹೇಗೆ ಇವತ್ತಿನ ಟಾಪಿಕ್ಕು. ಹೌದು, ಚಿನ್ನದ ಸಾಲ, ಚಿನ್ನ ಅಡವಿಟ್ಬಿಟ್ಟು ಗಿರ್ವಿ ಇಟ್ಬಿಟ್ಟು ನಾವು ಎಷ್ಟೋ ಸತಿ ಅದನ್ನು ಬಡ್ಡಿಗೆ ಬಡ್ಡಿಯಾಗಿ, ಅದು ಬಡ್ಡಿ ಜಾಸ್ತಿಯಾಗಿ ಅದು ಒಂದು ವರ್ಷ ಅದ್ರ ಟೈಮ್ 1 ವರ್ಷ 2 ವರ್ಷ ಅಂತ ಇರುತ್ತೆ. ಆ ಟೈಮಿಂಗ್ಸಲ್ಲಿ ನಾವು ಬಿಡಿಸಿಲ್ಲ ಅಂತ ಹೇಳಿದ್ರೆ ಅದು ನೋಟಿಸ್ ಬರುತ್ತೆ. ನೋಟಿಸ್ಗೂ ನಾವು ರಿಪ್ಲೈ ಮಾಡಿಲ್ಲ ಅಂದರೆ ಅದು ಮುಳುಗೋಗುತ್ತೆ. ಆ ಚಿನ್ನ ನಮ್ಮ ಕೈಗೆ ಸೇರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಥರ ನಾನು ಹೇಳಿರೋ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಚಿನ್ನ ಬೇಗನೆ ನೀವು ಬಿಡಿಸ್ಕೋಬೋದು. ಮತ್ತು ಚಿನ್ನ ಇಡಬೇಕಾದ್ರೆ ನಾವು ಯೋಚಿಸಿ ಯಾವ ಕಡೆ ಎಲ್ಲಿ ಇಡಬೇಕು ಅಂತ ಕೂಡ ನಾವು ಯೋಚಿಸಿ ನಾವು ಚಿನ್ನನ ಇಡಬೇಕಾಗುತ್ತೆ. ಪ್ಲೀಸ್ ಯಾರೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನಿಮಗೆ ಏನು ಹೇಳಿರ್ತೀನಿ ಅಂತ ಪೂರ್ತಿಯಾಗಿ ನಿಮಗೆ ಅರ್ಥ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋನ ನೋಡಿ. ಫಸ್ಟು ನಾವು ಚಿನ್ನ ಗಿರ್ವಿ ಯಾಕೆ ಇಡ್ತೀವಿ ಅನ್ನೋದನ್ನ ನಾವು ಅಂದ್ಕೋಬೇಕು. ಚಿನ್ನ ಗಿರ್ವಿ ಇಡೋಕ್ಕಿಂತ ಮುಂಚೆನೇ ಏನಕ್ಕೋಸ್ಕರ ನಾವು ಗಿರ್ವಿ ಇಡ್ತಿದ್ದೀನಿ, ಸರಿ ನಾವು ಒಡವೆನ ಇಡ್ತಾಯಿದ್ದೀವಿ ಅಂದರೆ ಇಲ್ಲ ಮನೆ ತೊಗೋಬೇಕು, ಇಲ್ಲ ಮೆಡಿಕಲ್ ಇಶ್ಯೂ ಇರಬೇಕು, ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಪರವಾಗಿಲ್ಲ ಇಡ್ಬೋದು, ಇಲ್ಲ ಏನಾದರೂ ಅದರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋದು ಆದರೆ ಮಾತ್ರ ಚಿನ್ನನ ಗಿರ್ವಿ ಇಡಿ. ಸುಮ್ಮನೆ ಯಾರೋ ಕೇಳ್ತಾರೆ ಅಂತ ಗಿರ್ವಿ ಇಟ್ಟು ದುಡ್ಡು ಕೊಡೋಕೆ ಹೋಗಬೇಡಿ. ಇಲ್ಲ ಸುಮ್ಮನೆ ಏನಾದರೂ ತೊಗೋಬೇಕು, ಫ್ರಿಜ್ ತೊಗೋಬೇಕು, ಇಲ್ಲ ವಾಷಿಂಗ್ ಮಿಷಿನ್ ತೊಗೋಬೇಕು, ಗಾಡಿ ತೊಗೋಬೇಕು ಅನ್ನೋದ್ರಿಂದ ಚಿನ್ನನ ಗಿರ್ವಿ ಇಟ್ಬಿಟ್ಟು ನೀವು ಆ ಥರ ಏನೂ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ನಾವು ತೊಗೋಬೇಕು ಅನ್ಸಿದ್ರೆ ನಾವು ದುಡ್ಡನ್ನು ಕೂಡಿಟ್ಬಿಟ್ಟು ಆ ಥರ ಅದನ್ನೆಲ್ಲ ತೊಗೋಬೇಕು. ಚಿನ್ನ ಇರೋ ಚಿನ್ನನ ನೀವು ಗಿರ್ವಿ ಇಟ್ಬಿಟ್ಟು ತೊಗೊಳಕ್ಕೆ ಹೋಗಬೇಡಿ, ಅದು ತಪ್ಪು. ಸೆಕೆಂಡು, ಚಿನ್ನ ಎಲ್ಲಿ ಅಡ ಇಡಬೇಕು ಅನ್ನೋದು. ಚಿನ್ನ ಮತ್ತು ಬ್ಯಾಂಕು, ಗಿರ್ವಿ ಅಂಗಡಿ ಎರಡರಲ್ಲಿ ಯಾವುದು ಉತ್ತಮ ಅಂತ. ಬ್ಯಾಂಕಲ್ಲಿಟ್ಟರೆ ನೋಡಿ ತುಂಬ ಕಡಿಮೆ ಬಡ್ಡಿ ಇರುತ್ತೆ. ಗಿರ್ವಿ ಅಂಗಡೀಲಿ ಇಡ್ತೀವಿ ಅಂದರೆ ನಾವು ತುಂಬ ಬಡ್ಡಿ ಜಾಸ್ತಿ ಇರುತ್ತೆ. ಆದರೆ ಅರ್ಜೆಂಟ್ಗೆ ಇಟ್ಕೋಬೋದು ಅಷ್ಟೇ. ತುಂಬ ಎಮರ್ಜೆನ್ಸಿ ಇದೆ, ನನಗೆ ಇಡಲೇಬೇಕು, ಆಲ್ಮೋಸ್ಟ್ ಬೇಗ ನನಗೆ ದುಡ್ಡು ಬೇಕಲೇಬೇಕು ಅನ್ನೋರು ಮಾತ್ರ ಗಿರ್ವಿ ಅಂಗಡೀಲಿ ಇಟ್ಟು ಒಂದು ತಿಂಗಳಲ್ಲಿ ಬಿಡಿಸ್ಕೊಳ್ಳಿ. ಇಲ್ಲ ನನಗೇನು ಅವಶ್ಯಕತೆ ಇಲ್ಲ, 1-2 ದಿನ 3 ದಿನ ಟೈಮ್ ಇದೆ ಅಂದರೆ ಆರಾಮಾಗಿ ನೀವು ಬ್ಯಾಂಕಲ್ಲೇ ಇಡಿ. ಗಿರ್ವಿ ಅಂಗಡೀಲಿ ಇಟ್ಟರೆ ತುಂಬ ಬಡ್ಡಿ ಜಾಸ್ತಿ, ಅದಕ್ಕೆ ಬ್ಯಾಂಕೇ ರೈಟ್. ಬಡ್ಡಿ ದರ ಎಷ್ಟು, ಸರಿನಾ? ಬ್ಯಾಂಕಲ್ಲಿ ಎಷ್ಟು, ಗಿರ್ವಿ ಅಂಗಡೀಲಿ ಎಷ್ಟು ಅಂದರೆ ಬ್ಯಾಂಕಲ್ಲಿ ಬಂದು ಒಂದು ಗಿರ್ವಿ ಅಂಗಡೀಲಾದರೆ 2.50ಕ್ಕೆ, ಇಲ್ಲಾಂದರೆ 3 ರೂಪಾಯಿ ಅಷ್ಟು. ಆಲ್ಮೋಸ್ಟ್ 2.50 ಹೋಯ್ತು ಅನ್ನಿ, 3 ರೂಪಾಯಿನೇ ಇವಾಗೆಲ್ಲ.
ಇವಾಗಿದೆಯಲ್ಲ 3 ರೂಪಾಯಿನೇ ಬಡ್ಡಿ ಇರೋದು. ಮತ್ತು ಬ್ಯಾಂಕಲ್ಲಿ ಒಂದೊಂದು ಬ್ಯಾಂಕಲ್ಲಿ 70 ಪೈಸೆ ಕೂಡ ಇರುತ್ತೆ, ಸರಿನಾ? 70 ಪೈಸೆ ಕೂಡ ಇರುತ್ತೆ. ಇವಾಗ ಒಂದೊಂದು ಬ್ಯಾಂಕಲ್ಲಿ 85 ಪೈಸೆ ಆಗಿದೆ. ಫಸ್ಟು ನಾವು ಇಟ್ಟಿದ್ದೀವಿ ಎಷ್ಟೋ ಸತಿ, ಆವಾಗ ನಾನು 70 ಪೈಸೆ ಇತ್ತು. ಕೇಳಿ ವಿಚಾರಿಸಿ ನೀವು ಕಡಿಮೆ ಮಾಡಿ ಬ್ಯಾಂಕು ಬಡ್ಡಿ ದರ ಇಡಿ. ನಿಮಗೆ ಇವಾಗ 85 ಪೈಸಾ 2.50 ಅನ್ನೋದು ಅರ್ಥ ಆಗಿಲ್ಲ ಅಂದರೆ ನಾನು ಒಂದಿಷ್ಟು ಒಂದು 10,000ದಲ್ಲಿ ಬಡ್ಡಿ ಎಷ್ಟು ಅಂತ ನಿಮಗೆ ಅರ್ಥ ಮಾಡಿಸ್ತೀನಿ. ಈಗ ಬ್ಯಾಂಕಲ್ಲಿ ನಾವು ಇಡ್ತೀವಿ ಅಂದರೆ 85 ಪೈಸಕ್ಕೆ ಬಡ್ಡಿ, ಅದು 10,000ಕ್ಕೆ ಎಷ್ಟು ಅಂತ ಹೇಳ್ತೀನಿ. ಮತ್ತು ಗಿರ್ವಿ ಅಂಗಡೀಲಿ 3 ರೂಪಾಯಿ, ಸರಿನಾ? 3 ರೂಪಾಯಿ ಬಡ್ಡಿ ಅಂದರೆ ಎಷ್ಟು ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ 85 ಅಂದರೆ 10,000ಕ್ಕೆ 85 ರೂಪಾಯಿ ಆಗುತ್ತೆ, 85 ರೂಪಾಯಿ. ಇವಾಗ ಗಿರ್ವಿ ಅಂಗಡೀಲಿ ಇಡ್ತೀನಿ ಅಂದರೆ 300 ರೂಪಾಯಿ, 10,000 ರೂಪಾಯಿಗೆ 300 ರೂಪಾಯಿ ಬಡ್ಡಿ ಬೀಳುತ್ತೆ. ಈ ವಿಷಯ ಅರ್ಥ ಆಯಿತು ಅನ್ಕೋತೀನಿ, ಯಾಕೆಂದರೆ ನನಗೂ ಕೂಡ ಕನ್ಫ್ಯೂಸ್ ಆಗ್ತಾಯಿತ್ತು, ಅರ್ಥ ಆಗ್ತಿರ್ಲಿಲ್ಲ ಫಸ್ಟು. ಇವಾಗ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. 85 ಪೈಸಾ ಅಂದರೆ ಒಂದು 10,000ಕ್ಕೆ 85 ರೂಪಾಯಿ ಆಗುತ್ತೆ. 10,000ಕ್ಕೆ ಒಡವೆ ಇಟ್ಟಿದ್ರೆ 3 ರೂಪಾಯಿ 3 ರೂಪಾಯಿ ಹಂಗೆ 300 ರೂಪಾಯಿ ನಿಮಗೆ ಬಡ್ಡಿ ಬೀಳುತ್ತೆ. ಇದರಲ್ಲಿ ಯಾವುದು ಬೆಸ್ಟು ಅಂತ ನಿಮಗೆ ಅರ್ಥ ಆಗ್ತಿದೆಯಾ ಅಲ್ವಾ ನಿಮಗೆ? ಇವಾಗ ನಾವು 10,000ಕ್ಕೆ 85 ರೂಪಾಯಿ ಕೊಡೋದು ಬೆಸ್ಟಾ, 10,000ಕ್ಕೆ ನಾವು 300 ರೂಪಾಯಿ ಕೊಡೋದು ಬೆಸ್ಟಾ ಅಲ್ವಾ? ಇವಾಗ ನಾವು ಇದು ಕೊಡೋದೇ ಬೆಸ್ಟು, ಬ್ಯಾಂಕಲ್ಲಿ ಇಡೋದೇ ಬೆಸ್ಟು. ಗಿರ್ವಿ ಅಂಗಡೀಲಿರೋದು ತುಂಬಾ ಬೇಜಾರಾಗುತ್ತೆ ಅಷ್ಟೆಲ್ಲ ದುಡ್ಡು ಕೊಡೋದಕ್ಕೆ. ಬರೀ 10,000 ಅಂದರೆ 300 ರೂಪಾಯಿ. ಇವಾಗ 1 ಲಕ್ಷ 2 ಲಕ್ಷ ಅಷ್ಟು ತೊಗೋತೀವಿ ಅಂದರೆ ಎಷ್ಟೆಲ್ಲ ದುಡ್ಡು ಬಡ್ಡಿ ಕಟ್ಟಬೇಕಾಗುತ್ತೆ ನೀವು ಯೋಚನೆ ಮಾಡಿ. ಮತ್ತು ಚಿನ್ನದ ಸಾಲ ತೊಗೊಳ್ಳೋ ಡೀಟೇಲ್ಸು ನೀವು ಒಂದು ಅದನ್ನು ನೀವು ಒಂದು ಕೈಗೆ ಸಿಗೋ ಹಾಗೇನೆ ಇಟ್ಕೊಂಡಿರಿ. ಯಾಕೆ ಅಂದರೆ ಅಲ್ಲಿ ಇಲ್ಲಿ ಇಟ್ಟರೆ ನಾವು ಬಡ್ಡಿ ಕಟ್ಟಬೇಕು, ಯಾವಾಗ ಇಟ್ಟಿರ್ತೀವಿ ಯಾವಾಗ ಇಟ್ಟಿರಲ್ಲ ಅನ್ನೋದು ಮರ್ತೋಗಿರ್ತೀವಿ. ಅದಕ್ಕೋಸ್ಕರ ನೀವು ಎಲ್ಲಿ ನಿಮಗೆ ಕೈಯಲ್ಲಿ ಸಿಗುತ್ತೆ, ದೇವ್ರ ಮನೆ ಇಲ್ಲ ಬೀರು, ಯಾವಾಗಾದರೂ ನಾವು ಯೂಸ್ ಮಾಡೋ ಒಂದು ದುಡ್ಡಿನ ಡಬ್ಬ ಆ ಥರ ಎಲ್ಲ ಇರುತ್ತಲ್ಲ, ಆ ಥರದ್ರಲ್ಲಿ ಕೈಗೆ ಸಿಗೋ ಹಂಗೆ ಇಟ್ಕೊಳ್ಳಿ ಆ ಚೀಟಿನ. ಆವಾಗ ನಿಮಗೆ ಬೇಗ ಮರೆಯಲ್ಲ ನೀವು ಬಡ್ಡಿ ಕಟ್ಟೋದು. ಮತ್ತು ಇನ್ನೊಂದು ಆರನೇದು, ಚಿನ್ನವನ್ನು ಗಿರ್ವಿ ಇಟ್ಟು ಹೊಸ ಚಿನ್ನವನ್ನು ತಗೋಬಹುದಾ? ಹೌದು, ಈ ಥರ ಎಷ್ಟೋ ಜನ ನನಗೆ ಕೇಳಿದ್ದಾರೆ. ನಾನು ಅದಕ್ಕೆ ಏನಂತ ಹೇಳಿದ್ದೀನಿ ಅಂದರೆ, ಹೌದು, ಚಿನ್ನ ಹಳೆ ಚಿನ್ನ ಮನೇಲಿ ಏನಾದರೂ ಚಿನ್ನ ಇದ್ದರೆ ಆ ಚಿನ್ನದ ಬೆಲೆ ಅವತ್ತಿನ ರೇಟಲ್ಲಿ ಕಡಿಮೆ ಆಗಿದೆ ಅಂದರೆ ಖಂಡಿತವಾಗ್ಲೂ ನೀವು ಆ ಥರ ತೊಗೊಳ್ಳಿ. ಚಿನ್ನ ನೀವು ಇಟ್ಬಿಟ್ಟು ಹೊಸ ಚಿನ್ನ ತೊಗೊಳ್ಳಿ. ಆವಾಗ ನಿಮಗೆ ಚಿನ್ನದ ರೇಟು ಜಾಸ್ತಿ ಆದಾಗ ನಿಮಗೆ ಆ ಯೋಚನೆ ಇರಲ್ಲ. ಆವಾಗಿಂದ ಅವಾಗ ಹೊಸ ಚಿನ್ನ ತೊಗೊಬಿಟ್ರೆ ಇಟ್ಟಿರೋ ಚಿನ್ನನ ಸ್ವಲ್ಪ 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 ನೀವು ದುಡ್ಡು ಸೇರಿಸಿ ಕಟ್ಬಿಟ್ಟು ಎರಡು ಚಿನ್ನ ಕೂಡ ನಿಮಗೆ ಬಂದಾಗೆ ಆಗುತ್ತೆ. ನಾನು ಕೂಡ ಈ ಥರ ಮಾಡಿದ್ದೀನಿ. ಯಾವತ್ತೋ ನನಗೆ ಚಿನ್ನದ ರೇಟ್ ಕಡಿಮೆ ಅನಿಸ್ತು. ಅದಲ್ಲದೆ ನನ್ನ ಫ್ರೆಂಡು ಕೂಡ ಚಿನ್ನದ ರೇಟ್ ಕಡಿಮೆ ಅಂತ ತರೋಕೆ ಹೋಗ್ತಾಯಿದ್ಲು. ಆವಾಗ ನನಗೂ ಕೂಡ ದುಡ್ಡಿರಲಿಲ್ಲ, ನಾನು ತೊಗೋಬೇಕು ಅನಿಸ್ತು. ಆವಾಗ ನಾನು ಒಂದು ಇಯರಿಂಗ್ಸ್ ಇಟ್ಬಿಟ್ಟು ಹೋಗಿ ಚಿನ್ನನ ತೊಗೊಂಡು ಬಂದೆ. ಚಿನ್ನ ಅಂದರೆ ಒಂದು ರಿಂಗ್ ತೊಗೊಂಡು ಬಂದೆ. ರಿಂಗ್ ತೋರಿಸ್ತೀನಿ ನಿಮಗೆ ಯಾವತ್ತಾದರೂ. ಯಾರಾದರೂ ರಿಂಗ್ಗಳ ಕಲೆಕ್ಷನು, ಇಯರಿಂಗ್ಸ್ ಕಲೆಕ್ಷನು ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ ಖಂಡಿತವಾಗ್ಲೂ. ನಾನು ಕೂಡ ಆವಾಗ ಆ ಥರ ಮಾಡಿದ್ದೆ. ಮತ್ತು 2 ತಿಂಗಳಿಗೆ ನಾನು ಆ ಇಯರಿಂಗ್ಸು ಬಿಡಿಸ್ಕೊಬಿಟ್ಟೆ. ಆವಾಗ ನನಗೆ ಎರಡು ಕೂಡ ಚಿನ್ನ ಉಳ್ದಂಗಾಯಿತು. ಹಾಗೆ ನಿಮಗೂ ಕೂಡ ಯಾವತ್ತಾದರೂ ಚಿನ್ನ ಕಡಿಮೆ ರೇಟ್ ಆಗಿದೆ, ನಾನು ತೊಗೋಬೇಕು ಅಂದಾಗ ನೀವು ಈ ಥರ ಕೂಡ ಐಡಿಯಾ ಮಾಡ್ಬೋದು. ಆವಾಗ ಹಳೆ ಚಿನ್ನನ ನಾವು ಸ್ವಲ್ಪ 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 ಕಟ್ಟಿ ನಾವು ತೊಗೊಬಿಡ್ಬೋದು. ಮತ್ತು ಚಿನ್ನದ ರೇಟು ಜಾಸ್ತಿ ಆದಾಗ ನಾವು ತೊಗೋತೀವಿ ಅಂದರೆ ಅದು ಆಗಲ್ಲ, ಚಿನ್ನದ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಚಿನ್ನದ ರೇಟ್ ಕಡಿಮೆ ಇದ್ದರೆ ನೀವು ಚಿನ್ನ ಬೇಕಾದರೆ ಅಡ ಇಟ್ಟು ನೀವು ಹೊಸ ಚಿನ್ನನ ತೊಗೋಬೋದು. ಮತ್ತು ಒಡವೆಯನ್ನು ಗಿರ್ವಿ ಇಟ್ಟು ಬಿಡಿಸೋಕೆ ಆಗಲ್ಲ ಅನ್ನೋರು ಪ್ಲೀಸ್ ಈ ವಿಡಿಯೋ ನೋಡಿ. ಎಷ್ಟೋ ಜನ ಒಡವೆಗಳನ್ನ ಕಳ್ಕೊಬಿಡ್ತಾರೆ. ಈಗಿನ ರೇಟಲ್ಲಿ ಒಡವೆ ತೊಗೋಬೇಕು ಅಂದರೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ, ಅಷ್ಟು ರೇಟಾಗಿ ಹೋಗಿದೆ. ಎಷ್ಟು ಬೇಗ ಒಂದೊಂದು ವರ್ಷಕ್ಕೂ ಎಷ್ಟು ಬೇಗ ರೇಟ್ ಆಗುತ್ತೆ ಅಂದರೆ ನನಗಂತೂ ತುಂಬಾ ಬೇಜಾರಾಗುತ್ತೆ, ಎಷ್ಟೆಲ್ಲ ರೇಟ್ ಆಗುತ್ತಲ್ಲ ಅಂತ. ನಾನು ಹೋದ ವರ್ಷ ತೊಗೊಂಡಿರೋ ಒಡವೆನ ಈ ವರ್ಷ ತೊಗೊಳಕ್ಕೆ ಹೋದರೆ ಅಷ್ಟು ರೇಟಾಗಿದೆ. ಪ್ಲೀಸ್ ಯಾರೂ ಕೂಡ ಒಡವೆಗಳನ್ನ ಕಳ್ಕೊಬೇಡಿ. ಯಾರೆಲ್ಲ ಒಡವೆಗಳು ಇಟ್ಟಿರ್ತೀರ, ಸ್ವಲ್ಪ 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 ಅಂತ ದುಡ್ಡನ್ನು ಕಟ್ಟಿ ನೀವು ಬೇಗ ಒಡವೆಗಳನ್ನ ಬಿಡಿಸ್ಕೊಳ್ಳಿ. ಒಡವೆನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸರಿನಾ? ಮತ್ತು ಒಡವೆಗಳನ್ನ ಇಟ್ಟಿರ್ತೀವಲ್ಲ, ಯಾವ ಯಾವ ಥರ ನಾವು ಈಸಿಯಾಗಿ ಒಡವೆಗಳನ್ನ ಬಿಡಿಸ್ಕೋಬೋದು ಅಂತ ನಾನು ನಿಮಗೆ ಒಂದಿಷ್ಟು ಟಿಪ್ಸ್ ಕೊಡ್ತೀನಿ, ನೀವೇ ನೋಡಿ. ಮತ್ತು ತಿಂಗಳು ತಿಂಗಳು ಬಡ್ಡಿ ಕಟ್ಟಬೇಕು, ಸರಿನಾ? ಇವಾಗ ಒಡವೆ ಇಟ್ಟು ಬಂದಿರ್ತೀವಿ, ಅಯ್ಯೋ ಒಡವೆ ಇಟ್ಟಿದ್ವಲ್ಲ ನೆಕ್ಸ್ಟ್ ವರ್ಷ ತಾನೇ ಅದುವರೆಗೆ ನೋಡ್ಕೊಳ್ಳೋದಾ ಅಂತ ಬಿಡೋಕೆ ಹೋಗ್ಬೇಡಿ. ಪ್ರತಿ ತಿಂಗಳು ತಿಂಗಳು ಬಡ್ಡಿ ಏನಿದೆ ಅದರ ಬಡ್ಡಿನ ಕಟ್ಟಲೇಬೇಕು ನೀವು. ಆವಾಗ ನೀವು ಒಡವೆ ಬೇಗ ಬಿಡಿಸ್ಕೋಬೋದು. ಮತ್ತು ಬಡ್ಡಿ ಜೊತೆ ಅಸಲು ಕೂಡ ಕಟ್ಟಬೇಕಾಗುತ್ತೆ. ನಿಮಗೆ ನಿಮ್ಮ ಕೈಯಲ್ಲಿ ಇವಾಗ 1,000 ರೂಪಾಯಿ ಬಡ್ಡಿ ಇದೆ ಅಂದರೆ, 500 ರೂಪಾಯಿ ಬಡ್ಡಿ ಇದೆ ಅಂದರೆ ಅದ್ರ ಜೊತೆ ನೀವು ಒಂದು 2,000ನೋ 1,000ನೋ ಸೇರಿಸಿ ಅದ್ರ ಜೊತೆ ಅಸಲು ಕೂಡ ಕಟ್ಟೋದ್ರಿಂದ ಬೇಗ ನೀವು ಅದ್ರದ್ದು ಏನಿದೆ ಒಡವೆನ ಬಿಡಿಸ್ಕೋಬೋದು ನೀವು. ಈಗ ಒಂದು 10,000ಕ್ಕೆ ಇಟ್ಟಿದ್ದೀನಿ ಅಂದರೆ 1,000 2,000 ಆ ಥರ ಅಡ್ಜಸ್ಟ್ ಮಾಡಿ ನೀವು ತೊಗೊಂಡೋಗಿ ತೊಗೊಂಡೋಗಿ ಬ್ಯಾಂಕಲ್ಲಿ ಕಟ್ಬೋದು. ನನಗೆ ಗಿರ್ವಿ ಅಂಗಡೀಲಿ ಕಟ್ಟಿಸ್ಕೋತಾರೆ ಏನೋ ಗೊತ್ತಿಲ್ಲ, ಬ್ಯಾಂಕಲ್ಲಿ ನಾನು ಕಟ್ಟಿದ್ದೀನಿ. ವಿಚಾರಿಸಿ ಈ ಥರ ನಾವು ಸ್ವಲ್ಪ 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 ಆಲ್ಮೋಸ್ಟ್ ಅದರಲ್ಲೂ ಕಟ್ಕೋಬೋದು ಅನಿಸುತ್ತೆ. ಯಾಕೆಂದರೆ ಬಡ್ಡಿ ಕಡಿಮೆ ಆಗುತ್ತೆ, ನೀವು ಹಿಂಗೆ ಇಟ್ಕೊಂಡ್ರೆ ಆಗಲ್ಲ, ಸ್ವಲ್ಪ ಸ್ವಲ್ಪ ದುಡ್ಡು ನಾನು ಕಟ್ಟು ನಾನು ಒಡವೆನ ಬಿಡಿಸ್ಕೋತೀನಿ ಅಂದರೆ ಅವರು ಕೂಡ ಈಸ್ಕೋಬೋದು. ಆದರೆ ಕಟ್ಬಿಟ್ಟು ಅದನ್ನ ಬಿಲ್ಲು ಬರ್ಸ್ಕೊಂಡು ಖಂಡಿತವಾಗ್ಲೂ ಬರಬೇಕು. ಯಾಕಂದರೆ ಮರ್ತೋಗ್ತಾರೆ. ಇವಾಗ ಕಟ್ಟಿರೋ ದುಡ್ಡು ಕಟ್ಟೇ ಇಲ್ಲ ಅಂದರೆ ಏನು ಮಾಡ್ತೀರಾ? ಅದು ಕಟ್ಬಿಟ್ಟು ಅದ್ರ ಬಿಲ್ಲು ಗಿರ್ವಿ ಅಂಗಡೀಲಿ ಇಟ್ಟಿದ್ರೆ ಕೇಳಿ ಈಸ್ಕೊಂಡು ಬನ್ನಿ. ಅಂದರೆ ಬ್ಯಾಂಕಲ್ಲಾದರೆ ಪರವಾಗಿಲ್ಲ, ಅವರೇ ಅಲ್ಲಿದ್ದಲ್ಲೇ ಬಡ್ಡಿದು ಮತ್ತು ಅಸಲುದು ಏನು ಕಟ್ಟಿದ್ದೀರಾ ಅದನ್ನು ಬರೆದು ನಿಮ್ಗೆ ಅಲ್ಲೇ ಬಿಲ್ ಕೊಡ್ತಾರೆ. ಮೂರನೇದು ಬಡ್ಡಿ ಮತ್ತು ಅಸಲು. ಬಡ್ಡಿ ಮತ್ತು ಅಸಲು ಎರಡೂ ಕೂಡ ಕಟ್ಟಿ ನೀವು ಬೇಗ ನೀವು ಒಂದು ಟಾರ್ಗೆಟ್ ಇಟ್ಕೊಬಿಡಿ. ಈ ಟಾರ್ಗೆಟಲ್ಲಿ ನಾನು ಒಡವೆ ಬಿಡಿಸ್ಕೋಬೇಕು ಅಂತ ಎಷ್ಟೆಲ್ಲ ನೀವು ಕಷ್ಟ ಬಿದ್ದು ನೀವು ಬಿಡಿಸ್ಕೋತೀರಾ ಅಷ್ಟು ಬೇಗ ನಿಮ್ಗೆ ಒಡವೆ ನಿಮಗೆ ಉಳಿಯುತ್ತೆ, ಸರಿನಾ? ಗಿರ್ವಿಯಲ್ಲಿ ಒಡವೆ ಇದ್ದಾಗ ಹೊಸ ಒಡವೆ ತಗೋಬಹುದಾ? ಹೌದು, ಅಂದರೆ ಗಿರ್ವಿಯಲ್ಲಿ ಇಟ್ಟಿದ್ರೆ, ಗಿರ್ವಿ ಇಟ್ಟು ಹೊಸ ಒಡವೆ ತಗೋಬೋದು. ಗಿರ್ವಿಯಲ್ಲಿ ಆಲ್ರೆಡಿ 1 ಲಕ್ಷ 2 ಲಕ್ಷ ಗಿರ್ವಿಯಲ್ಲಿ ಒಡವೆ ಇಟ್ಟಿದ್ದೀವಿ, ಮತ್ತು ನಾವು ಹೊಸ ಒಡವೆ ತಗೋಬೇಕು ಅಂದರೆ ಆ ಥರ ಏನು ಬೇಡ ಅನಿಸುತ್ತೆ. ಯಾಕೆ ಅಂದರೆ ಆಲ್ರೆಡಿ ನಾವು ಬಡ್ಡಿ ಕಟ್ತಾಯಿದ್ದೀವಿ, ಎಷ್ಟೋ 5 ತಿಂಗಳು 6 ತಿಂಗಳು 1 ವರ್ಷ ಆಗೋಗಿದೆ ಇಟ್ಟು, ಮತ್ತೆ ನಾನು ಒಡವೆ ತೊಗೊಂಡು ಏನಕ್ಕೆ ವೇಸ್ಟ್ ಮಾಡ್ಕೊಳ್ಳೋದು ಅನ್ನೋರು ಹಳೆಯ ಒಡವೆನ ಫಸ್ಟು ಕಾಪಾಡ್ಕೊಳ್ಳಿ. ಯಾಕಂದರೆ ತುಂಬ ಜಾಸ್ತಿಯಾಗಿ ನೀವು ಇಟ್ಟಿದ್ದೀನಿ, ತುಂಬ ಮೊತ್ತದ ಹಣದಲ್ಲಿ ನಾನು ಇಟ್ಟಿದ್ದೀನಿ ಅನ್ನೋರು ಪ್ಲೀಸ್ ಇದು ಹಳೆ ಒಡವೆ ಇಟ್ಟಿರ್ತೀರಲ್ಲ ಅದ್ರ ಮೇಲೆ ನಿಗಾ ಇಡಿ. ನೀವು ಹಳೆ ಒಡವೆನ ಬೇಗ ಬೇಗ ಬಿಡಿಸ್ಕೊಳ್ಳೋದು ನೋಡಿ. ಅದೇ ಬಡ್ಡಿ ಕಟ್ತಾಯಿದ್ದೀರಾ, ಮತ್ತೆ ನೀವು ಹೊಸ ಒಡವೆ ತಗೊಂಡು ಏನಕ್ಕೆ ಇದು ಮಾಡ್ತೀರಾ? ಅದೇ ದುಡ್ಡಲ್ಲಿ ನೀವು ಹೊಸ ಒಡವೆ ಹಳೆ ಒಡವೆನೇ. ಮತ್ತು ಐದನೇದು ಬ್ಯಾಂಕ್ ಅಲ್ಲಿ ಕೇಳಿ ಬ್ಯಾಂಕ್ ಆ್ಯಪ್ ಇದೆಯಲ್ಲ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ಡೌನ್ಲೋಡ್ ಮಾಡಿ ಇಟ್ಕೊಬಿಟ್ರೆ ನೀವು ಕೂತಿದ್ದ ಜಾಗದಲ್ಲೇ ದುಡ್ಡು ಯಾವುದಾದ್ರೂ ಆದರೆ, ಇಲ್ಲಾಂದರೆ ಬಡ್ಡಿ ಕಟ್ಟಬೇಕು ಅಂದರೆ ನೀವು ತಿಂಗಳು ತಿಂಗಳು ಕೂತಿದ್ದ ಜಾಗದಲ್ಲೇ ಕಟ್ಕೋಬೋದು. ಇಲ್ಲಾಂದರೆ ಮನೆಗೆ ಬಂದು ನೀವು ಅಯ್ಯೋ ಬಡ್ಡಿ ಕಟ್ಟಬೇಕು, ಬ್ಯಾಂಕಿಗೆ ಹೋಗಬೇಕು, ಅಷ್ಟು ದೂರ ಇದೆ, ಬಿಸಿಲಿದೆ, ಮಳೆ ಇದೆ ಅಂದ್ಕೊಂಡು ನೀವು ಬರೋ ತಿಂಗಳು ಕಟ್ಕೊಳ್ಳೋದ ಅಂತ ಸ್ವಲ್ಪ ನೀವು ಸೋಂಬೇರಿತನ ಮಾಡಿದ್ರೂ ಮಾಡ್ಬೋದು. ಅದಕ್ಕೋಸ್ಕರ ಬ್ಯಾಂಕ್ ಆ್ಯಪ್ನ ಡೌನ್ಲೋಡ್ ಮಾಡಿ ಇಟ್ಕೊಬಿಡಿ. ಆವಾಗ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದಾದ್ರೂ ದುಡ್ಡು ಬಂತು, ನನಗೆ 1-2 ಸಾವಿರ ಸಿಕ್ತು, 5,000 ಸಿಕ್ತು ಅಂದಾಗೆಲ್ಲ ಕೂಡ ನೀವು ಅದನ್ನು ಕಟ್ಟಿ ನೀವು ಬೇಗ ಬೇಗ ಒಡವೆಗಳನ್ನ ಬಿಡಿಸ್ಕೋಬೋದು. ಇವಾಗೆಲ್ಲ ಆನ್ಲೈನ್ ಆ್ಯಪು ಇದಿರೋದ್ರಿಂದ ನಮಗೇನು ಯೋಚನೆ ಇರಲ್ಲ, ತುಂಬಾ ಸುಲಭ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಅಲ್ಲಿ ಕೇಳಿ ಈ ಥರ ಆ್ಯಪ್ ಇದೆಯಾ, ಡೌನ್ಲೋಡ್ ಮಾಡಿ ನಾವು ಆನ್ಲೈನಲ್ಲೇ ನಾವು ಕಟ್ಬೋದಾ ಅಂದ್ಕೊಂಡು ಕೇಳಿ ನೀವು ಅದನ್ನು ಅಲ್ಲಿಗೆ ಅಲ್ಲಿನೇ ಡೌನ್ಲೋಡ್ ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೆ ತುಂಬಾ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಕೂತಿದ್ದ ಜಾಗದಲ್ಲೇ ನೀವು ಬಡ್ಡಿ ಆಗಲಿ ಅಸಲಾಗಲಿ ಕಟ್ಕೋಬೋದು. ಇದನ್ನು ನೀವು ಕೇಳಿ ನೀವು ಅಲ್ಲಿಗಲ್ಲೇ ಡೌನ್ಲೋಡ್ ಮಾಡಿಸ್ಕೊಳ್ಳಿ. ಆಗಿನ ಕಾಲದಲ್ಲೆಲ್ಲ ಇರಲಿಲ್ಲ, ನಾವುಗಳೇ ಹೋಗಬೇಕಾಗಿತ್ತು, ಹೋಗಿ ಕಟ್ಬಿಟ್ಟು ಬರಬೇಕಾಗಿತ್ತು. ನಾನು ಕೂಡ ಒಂದು ಒಡವೆ ಇಟ್ಟಿದ್ದೆ, ಅದನ್ನು ನಾನು 10 ತಿಂಗಳಲ್ಲಿ ಬಿಡಿಸ್ಕೊಂಡೆ. 25,000ಕ್ಕೆ ಇಟ್ಟಿದ್ದೆ. ಅದನ್ನು ನಾನು 10 ತಿಂಗಳಲ್ಲಿ ಬಡ್ಡಿನೂ ಕಟ್ತಾಯಿದ್ದೆ. ಬಡ್ಡಿ ಜೊತೆ 2,000 2,500 ಆ ಥರ ನನಗೆ ಕಟ್ಟು ಬೇಗ 10 ತಿಂಗಳಲ್ಲಿ ನಾನು ಒಡವೆನ ಬಿಡಿಸ್ಕೊಂಡೆ. ಯಾರಿಗೂ ಕೂಡ ಗೊತ್ತಾಗಿಲ್ಲ. ನಾನು ಅದು ಕೂಡ ಮನೆ ಖರ್ಚಿಗೆ ಕೊಡ್ತಾಯಿದ್ರಲ್ವ, ಆ ದುಡ್ಡನ್ನು ಉಳಿಸಿ ನಾನು ಬಿಡಿಸ್ಕೊಂಡೆ. ಆಮೇಲೆ ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ಈ ಥರ ಎಲ್ಲ ನಾನು ಕೂಟಿಟ್ಟು ನಾನು ಒಡವೆನ ಬಿಡಿಸ್ಕೊಂಡೆ, ನೀವು ಇಟ್ಟಿರೋ ಒಡವೆನ ಅಂದಾಗ ತುಂಬಾ ಖುಷಿಪಟ್ಟರು. ಅದಲ್ಲದೆ ಬೇಜಾರು ಕೂಡ ಮಾಡಿಕೊಂಡ್ರು. ಒಡವೆ ನಾನು ಇಟ್ಟಿದ್ದೆ, ನೀನೇನಕ್ಕೆ ಬಿಡಿಸ್ಕೊಂಡೆ ಅಂದಾಗ ಅಂತೆಲ್ಲ ಬೇಜಾರು ಮಾಡಿಕೊಂಡ್ರು. ಪರವಾಗಿಲ್ಲ ಬಿಡಿ, ನಿಮಗೆ ದುಡ್ಡಾದಾಗೆ ನನ್ನ ಕೈಲಿ ಕೊಡಿ, ಆವಾಗ ನಾನು ಬೇರೆ ಒಡವೆ ತೊಗೋತಿರ್ತೀನಿ, ಕಷ್ಟ ಕಾಲಕ್ಕಾಗುತ್ತೆ ಅಂತ ನಾನು ಹೇಳಿದೆ. ತುಂಬಾ ಖುಷಿಪಟ್ಟರು. ಅದಾದಮೇಲೆ ಯಾವುದೋ ದುಡ್ಡಾಯಿತು, ದುಡ್ಡಾದಮೇಲೆ ಅದನ್ನು ಕೊಟ್ಟರು ನನಗೆ ವಾಪಸ್ಸು. ಅದರಲ್ಲೂ ಕೂಡ ನಾನು ಬೇರೆ ಒಡವೆನ ತೊಗೊಂಡೆ. ಹಾಗೆ ನೀವು ಕೂಡ ಒಬ್ಬರು ಅವ್ರು ಇಟ್ಟಿದ್ದಾರೆ, ನಮ್ಮ ಮನೆಯವ್ರು ಇಟ್ಟಿದ್ದಾರೆ, ಇವಾಗ ನಾನೇನಕ್ಕೆ ಬಿಡಿಸ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇರಬೇಡಿ. ನಿಮ್ಮ ಕೈಲಿ ದುಡ್ಡು ಸಿಗುತ್ತೋ ಇಲ್ಲ ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತಾರೆ ಕೊಡ್ತಾರಲ್ವ, ಅದರಲ್ಲಿ saving ಮಾಡಿ ನೀವು ಇಷ್ಟೆಲ್ಲ ಇಷ್ಟು ಫಸ್ಟು ನೀವು ಒಡವೆ ಬಿಡಿಸ್ಕೊಳ್ಳೋದು ನೋಡಿ. ಅದಾದಮೇಲೆ ಈ ಥರ ನಾನು ಇಟ್ಟಿದ್ದೀನಿ, ನನಗೆ ದುಡ್ಡು ಕೊಡಿ ಅಂದರೆ ಯಾರೂ ಕೂಡ ಕೊಡದೇ ಇರಲ್ಲ, ಕೊಡ್ತಾರೆ ಖಂಡಿತವಾಗಿ. ಈ ಥರ ಎಲ್ಲ ನೀವು ಮಾಡೋದ್ರಿಂದ ನಿಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗುತ್ತೆ, ಎಷ್ಟು ಬುದ್ಧಿವಂತರಾಗಿರ್ತಾರೆ, ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂತ. ಮನೆ ಏನೇ ಜವಾಬ್ದಾರಿ ಇದ್ದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ, ಸರಿನಾ? ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅವರೆಲ್ಲ ಲೈಕ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋನ ನೋಡಿ ಅಂತ ಇದ್ದೀನಿ. ಮತ್ತು ಇವತ್ತಿನ ಆ್ಯನಿವರ್ಸರಿ ಇದೆ ಅಂತ ಹೇಳಿದ್ನಲ್ಲ, ಸಾರಿ ಸ್ವಲ್ಪ ಹೆಸರು ಚೇಂಜ್ ಆಗೋಗಿದೆ, ಸಾರಿ ಸಾರಿ. ಅವ್ರ ಹೆಸರು ಬಂದು ಸುಮಂಗಲ, ನಾನು ಹೇಳಿದ್ದು ಸುಮಂಗಲಿ ಅಂತ ಹೇಳಿದ್ದೀನಿ. ಸುಮಂಗಲ ಮಹೇಶ್ ಅನ್ನೋರು ಇವತ್ತು ಅವ್ರದ್ದು ಆ್ಯನಿವರ್ಸರಿ. ಪ್ಲೀಸ್ ಎಲ್ಲರೂ ಅವ್ರಿಗೆ ವಿಶ್ ಮಾಡಿ, ಒಳ್ಳೇದಾಗಲಿ ಅಂತ ಹೇಳಿ. ಸಾರಿ ಸಾರಿ, ಲೇಟಾಗಿ ಒಂದಿನ ಲೇಟಾಗಿ ಹೋಗಿದೆ, ನನಗೆ ಗೊತ್ತಿರಲಿಲ್ಲ. ನಿನ್ನೆನೇ ನೀವು ಹೇಳಿದರೆ ನಾನು ಖಂಡಿತವಾಗ್ಲೂ ವಿಶ್ ಮಾಡ್ತಾಯಿದ್ದೆ. ಒಂದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. 100 ಕಾಲ ಚೆನ್ನಾಗಿರಿ. ಅದಲ್ಲದೆ ನಾನು ಹೆಸರು ಕೂಡ ಮಿಸ್ ಮಾಡಿದ್ದೀನಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಸಿಸ್ಟರ್, ನಾನು ನಿಮಗೆ ಸಾರಿ ಹೇಳ್ತಾ ಇದ್ದೀನಿ. 100 ಕಾಲ ಚೆನ್ನಾಗಿ ಖುಷಿ ಖುಷಿಯಾಗಿರಿ. ಇವತ್ತು ಏನೆಲ್ಲ ಏನೆಲ್ಲ ಫಂಕ್ಷನ್ ಮಾಡಿದ್ರಿ, ಹೇಗೆಲ್ಲ ಏನೆಲ್ಲ ಗಿಫ್ಟ್ ಕೊಟ್ರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ತುಂಬ ಖುಷಿಯಾಗುತ್ತೆ.
Once again happy anniversary. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.